ಎಲ್ಲರಿಗೂ ನಮಸ್ಕಾರಗಳು. ಇಂದು ಪಾರ್ಟ್ ಫೈವ್ ವಾಸ್ತವ ಸಂಖ್ಯೆಗಳು ಪಾರ್ಟ್ ಐದು ಅಭ್ಯಾಸ ಒಂದು ಪಾಯಿಂಟ್ ಎರಡು ಎರಡನೇ ಪ್ರಶ್ನೆ. ಈಗಾಗಲೇ ಒಂದನೇ ಪ್ರಶ್ನೆಗೆ ಪರಿಹಾರವನ್ನು ಕಂಡುಹಿಡಿದಿದ್ದೇನೆ. ಈಗ ಎರಡನೇ ಪ್ರಶ್ನೆಗೆ ನಾನು ಪರಿಹಾರವನ್ನು ಕಂಡುಹಿಡಿತಾ ಇದ್ದೇನೆ. ತ್ರೀ ಪ್ಲಸ್ ಎರಡು ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಈಗಾಗಲೇ ನಾನು root two, root three, root five, root seven ಇಂಥ ಪ್ರಶ್ನೆಗಳಿಗೆ ಪರಿಹಾರವನ್ನು ಕಂಡುಹಿಡಿದಿದ್ದೇನೆ. ಇದೇ ರೀತಿ ತ್ರೀ ಪ್ಲಸ್ ರೂಟ್ ಫೈವ್ ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳು ಒಂದು ರೀತಿ ಇವೆ. ಇದು ತ್ರೀ ಮಾರ್ಕ್ಸ್ ನಲ್ಲಿ ಕೇಳ್ತಾರೆ. ಈ ರೀತಿ ಪ್ರಶ್ನೆಯನ್ನ ಕೇಳಿದ್ರೆ, ಈ ರೀತಿಯಾದಂತಹ ಪ್ರಶ್ನೆಗಳನ್ನ ಕೇಳಿದ್ರೆ ಟೂ ಮಾರ್ಕ್ಸ್ ನಲ್ಲಿ ಕೇಳ್ತಾರೆ. ಹಾಗಾಗಿ ಈ ರೀತಿಯಾದಂತಹ ಪ್ರಶ್ನೆಗಳಿಗೆ ನಾನು ಈಗಾಗಲೇ ಪಾರ್ಟ್ ಫೈವ್ ನಲ್ಲಿ, ಪಾರ್ಟ್ ಫೋರ್ ವಿಡಿಯೋದಲ್ಲಿ ಈಗಾಗಲೇ ಈ ಪ್ರಶ್ನೆಗಳಿಗೆ ಪರಿಹಾರವನ್ನು ಕಂಡುಹಿಡಿದಿದ್ದೇನೆ. ಇದು ಅಲ್ಲದೆ ಇದು ಕೊನೆಯ ಒಂದು ಪಾರ್ಟ್ ಐದು ಅಂತಕ್ಕಂಥದ್ದು. ಈಗಾಗಲೇ ಈ ಒಂದು ವಿಡಿಯೋ ಈ ಒಂದು ಘಟಕಕ್ಕೆ ಸಂಬಂಧಪಟ್ಟಿರುವಂತಹ ಕೊನೆಯ ಪಾರ್ಟ್ ಆಗಿದ್ದು, ಮತ್ತು ಅದೇ ರೀತಿಯಾಗಿರ್ತಕ್ಕಂಥ ನೆಕ್ಸ್ಟ್ ಇನ್ನೊಂದು ಪಾರ್ಟ್ ಸಿಕ್ಸ್ ಅಂತಕ್ಕಂಥದ್ದು ಈಗಾಗಲೇ ವಾಸ್ತವ ಸಂಖ್ಯೆಗಳಿಗೆ ಸಂಬಂಧಪಟ್ಟಿರುವಂತೆ ಘಟಕ ಪರೀಕ್ಷೆಯನ್ನು ಕೂಡ ನಾನು ಪ್ರಶ್ನೆ ಪತ್ರಿಕೆಯನ್ನು ಮಾಡಿದ್ದೇನೆ. ಅದು ಕೂಡ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಆ ಒಂದು ಕಿರು ಪರೀಕ್ಷೆ ಅಂದ್ರೆ ಆ ವಾಸ್ತವ ಸಂಖ್ಯೆಗಳಿಗೆ ಸಂಬಂಧಪಟ್ಟಿರುವಂತಹ ಒಂದು ಕಿರು ಪರೀಕ್ಷೆಯ ವಿಡಿಯೋದ ಲಿಂಕ್ ಅನ್ನು ಕೂಡ ಕೊಟ್ಟಿರ್ತೇನೆ. ಆ ವಿಡಿಯೋದ ಲಿಂಕ್ ನಲ್ಲಿ ಆ ಪ್ರಶ್ನೆ ಪತ್ರಿಕೆ ಪಿ ಡಿ ಎಫ್ ಲಿಂಕ್ ಅನ್ನು ಕೂಡ ನಾನು ಕೊಟ್ಟಿದ್ದೇನೆ ಅಂತ ಹೇಳುತ್ತಾ, ಈಗ ಈ ರೀತಿಯ ಪ್ರಶ್ನೆಗಳಿಗೆ ಪರಿಹಾರ ಹಿಂದಿನ ವಿಡಿಯೋದಲ್ಲಿ ಮಾಡಿದ್ದೇನೆ. ಈಗ ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳಿಗೆ ಈ ಒಂದು ವಿಡಿಯೋದಲ್ಲಿ ನಾವುಗಳಿಗೆ ಪರಿಹಾರವನ್ನು ನೋಡ್ತಾ ಹೋಗೋಣ. ತ್ರೀ ಪ್ಲಸ್ ಎರಡು ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಪ್ರಶ್ನೆ ಇದೆ. ಈಗ ಈ ಪ್ರಶ್ನೆಗೆ ಪರಿಹಾರ ಪರಿಹಾರ ಏನು ಅಂತಂದ್ರೆ ನಮ್ಮ ಊಹೆ ಅಂತ ತೆಗೆದುಕೊಳ್ಬೇಕಿಲ್ಲಿ. ನಮ್ಮ ಊಹೆ ನಮ್ಮ ಊಹೆ ನಾವು ಅಭಾಗಲಬ್ಧ ಅಂತ ಸಾಧಿಸ್ಬೇಕಾಗಿದೆ. ಅದಕ್ಕೆ ನಾವು ಊಹೆಯನ್ನ ಮಾಡ್ಕೋಬೇಕು. Three plus two root five ಒಂದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ, ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅನ್ನುವಂಥದ್ದು, ಭಾಗಲಬ್ಧ ಸಂಖ್ಯೆ ಆಗಿರಲಿ. ನಮ್ಮ ಊಹೆ ಇದೆ ಇದು. ನಮ್ಮ ಊಹೆ ಏನಿದೆ, three plus two root five ಅನ್ನುವಂಥದ್ದು ಭಾಗಲಬ್ಧ ಸಂಖ್ಯೆ ಅಂತ ನಾವು ಊಹೆಯನ್ನ ಮಾಡಿದ್ದೇವೆ. ಅದರ ಸಾಧನೆ ಏನ್ ಮಾಡ್ಬೇಕಾಗಿದೆ, ಅಭಾಗಲಬ್ಧ. ಊಹೆ ಭಾಗಲಬ್ಧ ಅಂತಂದಾಗ ಭಾಗಲಬ್ಧ ಅಲ್ಲ ಅಂತ ನಾವು ತೋರಿಸಿದಾಗ ಅದು ಅಭಾಗಲಬ್ಧ ಸಂಖ್ಯೆಯನ್ನ ಆಗಿರುತ್ತೆ. ಯಾವಾಗ ಇದು ಭಾಗಲಬ್ಧ ಸಂಖ್ಯೆ ಅಂತ ನಾವು ತೋರಿಸಿರುತ್ತೇವೋ, ಭಾಗಲಬ್ಧ ಸಂಖ್ಯೆಗಳು ಯಾವ ರೂಪದಲ್ಲಿ ಇರ್ತವೆ ಅಂದ್ರೆ ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ಇರ್ತವೆ. ಹಾಗಾಗಿ ನಾನು three plus two root five two root five is equal to P ಭಾಗಿಲೆ Q ಅನ್ನುವಂಥದ್ದು. ಭಾಗಲಬ್ಧ ಸಂಖ್ಯೆಗಳು, ಪ್ರತಿಯೊಂದು ಭಾಗಲಬ್ಧ ಸಂಖ್ಯೆಗಳು ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸುತ್ತೇವೆ. ಪಿ ಮತ್ತು ಕ್ಯೂಗಳು ಸೇರಿದೆ ಝಡ್ ಗಣಕ್ಕೆ ಮತ್ತು ಕ್ಯೂ ಬೆಲೆ ಸೊನ್ನೆಗೆ ಸಮನಾಗಿರಬಾರದು ಮತ್ತು ಪಿ ಮತ್ತು ಕ್ಯೂಗಳ ಸಾಮಾನ್ಯ ಅಪವರ್ತನ ಒಂದನ್ನ ಹೊರತುಪಡಿಸಿ ಬೇರೆ ಯಾವುದೇ ಅಪವರ್ತನಗಳು ಇರುವುದಿಲ್ಲ ಅನ್ನುವಂಥ ಹಿಂದೆ ಈ ರೀತಿಯಾದಂತಹ ಪ್ರಶ್ನೆಗಳಿಗೆ ಡಿಟೇಲ್ ಆಗಿ ಬರೆದಿದ್ದೇವೆ. ಹಾಗಾಗಿ ಪಿ ಕ್ಯೂ ನ ಸಾಮಾನ್ಯ ಅಪವರ್ತನ ಒಂದನ್ನ ಇರಬೇಕು ಅಂತ. ಈಗ ಇಲ್ಲಿ ಸಿಂಪಲ್ ಆಗಿರ್ತಕ್ಕಂಥದ್ದು, ಇಲ್ಲಿ ನಾವು ಬರೀ ರೂಟ್ ಅನ್ನ ಈ ಕಡೆ ಇಟ್ಕೊಂಡು ಉಳಿದಿದ್ದೆಲ್ಲ ಬೆಲೆಗಳನ್ನ ಆ ಕಡೆ ಒಯ್ತಾ ಹೋಗ್ಬೇಕು. ಫಸ್ಟಿಗೆ ಟೂ ರೂಟ್ ಫೈವ್ ಅನ್ನ ಹಾಗೆ ಇಡೋಣ. ಈಗೇನು ಉಳಿದಿದೆ? ಪಿ ಭಾಗಿಲೆ ಕ್ಯೂ, ಇದು ಪ್ಲಸ್ ತ್ರೀ ಇದೆ, ದ್ವಿಪದ ಇದೆ, ಇದು ಪ್ಲಸ್ ತ್ರೀ ಇದೆ ಹಿಂದೆ ಮೂರರ ಹಿಂದೆ ಪ್ಲಸ್ ತ್ರೀ ಅನ್ನ ಆ ಕಡೆ ಒಯ್ದಾಗ ಮೈನಸ್ ತ್ರೀ ಅನ್ನ ಆಯ್ತು. ಈ ಕಡೆ ಇದಕ್ಕೆ ಲಸಾವನ್ನ ತೆಗಿಬೇಕು. ಕ್ಯೂ ಮತ್ತು ಒಂದರ ಲಸ ಕ್ಯೂ ಆಯ್ತು. ಕ್ಯೂ ಎಷ್ಟಲೇ ಲಸ ಅಂದ್ರೆ ಕ್ಯೂ ಒಂದ್ಲೆ ಅಂದಾಗ ಒಂದ್ ಎಷ್ಟಲೇ ಲಸ ಅಂದ್ರೆ ಒಂದ್ ಕ್ಯೂಲೆ, ಪಿ ಒಂದ್ಲೆ P minus three into Q ಅಂದ್ರೆ ತ್ರೀ ಕ್ಯೂ. ಇದು root five, two root five is equal to ಅಂತಿದೆ. ಟೂಕು ಮತ್ತು ರೂಟ್ ಫೈವ್ಗೂ ಗುಣಾಕಾರ ಇದೆ. ಹಾಗಾಗಿ root five is equal to two into ಇದ್ದಾಗ ಇದನ್ನ ಅಂಶದಲ್ಲಿ ಅಂದ್ರೆ ಗುಣಾಕಾರದಲ್ಲಿದ್ದಾಗ ಆ ಕಡೆ ಹೋಗಿ ಛೇದದಲ್ಲಿ ಹೋಗುತ್ತೆ. ಇದು ಗುಣಾಕಾರ ಇರ್ತಕ್ಕಂಥ ಭಾಗಾಕಾರ ಅಂದ್ರೆ ಟೂ ಅನ್ನ ಗುಣಾಕಾರ ರೂಪದಲ್ಲಿತ್ತು, ಆ ಕಡೆ ಹೋದಾಗ ಭಾಗಾಕಾರ ರೂಪದಲ್ಲಿ ಆಯ್ತು. ಅಂದ್ರೆ root five is equal to P minus three Q ಭಾಗಿಲೆ ಟೂ ಕ್ಯೂ. ಆದರೆ ನಮಗೆ ಪಿ ಮೈನಸ್ ತ್ರೀ ಕ್ಯೂ ಭಾಗಿಲೆ ಟೂ ಕ್ಯೂ ಏನಿದೆ, ಟೂ ಕ್ಯೂ ಅಂತಕ್ಕಂಥದ್ದು ಏನಿದೆ, ಇದು ನಮಗೆ ಪಿ ಭಾಗಿಲೆ ಕ್ಯೂ ರೂಪದಲ್ಲಿದೆ. ಪಿ ಮತ್ತು ಕ್ಯೂಗಳು ನಮಗೇನಿವೆ, ಝಡ್ ಗಣಕ್ಕೆ ಸೇರಿವೆ. ಪಿ ಮತ್ತು ಕ್ಯೂಗಳ ಬೆಲೆಗಳನ್ನ ನಾವು ಬಿಡಿಸಿದಾಗ ಇದು ಒಂದು ಭಾಗಲಬ್ಧ ಸಂಖ್ಯೆ ಏನಾಗ್ತದ, ಇದು ಇದು ಒಂದು ಏನದ ಭಾಗಲಬ್ಧ ಸಂಖ್ಯೆ, ಇದು ಭಾಗಲಬ್ಧ ಸಂಖ್ಯೆ. ಅದೇ ರೀತಿಯಾಗಿ ಈ ಕಡೆ ಇರ್ತಕ್ಕಂಥದ್ದು ರೂಟ್ ಫೈವ್, ಇದು ಈಗಾಗಲೇ ಸಾಧನೆಯನ್ನು ಮಾಡಿದೇವು ನಾವು. Root five, root three, root two, root seven. ಇದು ಏನಿದೆ, ಇದು ಒಂದು ಇದು ಒಂದು ಅಭಾಗಲಬ್ಧ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆ. ಹಾಗಾದ್ರೆ ಭಾಗಲಬ್ಧ ಸಂಖ್ಯೆಗಳೇ ಬೇರೆ ಮತ್ತು ಅಭಾಗಲಬ್ಧ ಸಂಖ್ಯೆಗಳೇ ಬೇರೆ, ಎರಡೂ ಸಮ ಅಂತ ಬರೆದೀವಿ. ಹಾಗಾದ್ರೆ ಭಾಗಲಬ್ಧ ಸಂಖ್ಯೆ ಮತ್ತು ಅಭಾಗಲಬ್ಧ ಸಂಖ್ಯೆಗಳು ಸಮ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ದೇರ್ಫೋರ್ ಇದು ಅಸಾಧ್ಯ. ಯಾವಾಗ ಅಸಾಧ್ಯ ಆಗಿರುತ್ತದೆಯೋ ಆವಾಗ ನಮ್ಮ ಊಹೆ ಏನಾಗಿರುತ್ತದ, ನಾವೇನಂತ ತಿಳ್ಕೊಂಡಿದ್ದೇವಿ, ನಮ್ಮ ಊಹೆ ಇದು ಒಂದು ಭಾಗಲಬ್ಧ ಅಂತ ತಗೊಂಡಿದ್ದೇವಿ. ಭಾಗಲಬ್ಧ ಮತ್ತು ಅಭಾಗಲಬ್ಧಗಳು ಸಮನಾಗಿಲ್ಲ ಅಂತಂದ್ರೆ ನಮ್ಮ ಊಹೆ ಏನಾಯ್ತು, ತಪ್ಪಾಯ್ತು. ಹಾಗಾಗಿ ನಮ್ಮ ಊಹೆ ವಿರುದ್ಧವಾಗಿದೆ ಅಥವಾ ನಮ್ಮ ನಮ್ಮ ಊಹೆ ನಮ್ಮ ಊಹೆ ಏನಂತಕ್ಕಂಥದ್ದು ತಪ್ಪು ಅನ್ನುವಂಥದ್ದು. ನಮ್ಮ ಊಹೆ ಏನಾಯ್ತು, ತಪ್ಪು. ಯಾವಾಗ ನಮ್ಮ ಊಹೆ ಏನಿತ್ತು, ಭಾಗಲಬ್ಧ ಅಂತಿತ್ತು, ನಮ್ಮ ಊಹೆ ತಪ್ಪಾಗಿದೆ ಅಂದ್ರ ಇದು ಏನಾಗಿರ್ತದೆ, ಭಾಗಲಬ್ಧ ಅಲ್ಲ ಅಂದ್ರ ಅವಾಗ ಏನಾಗಿರ್ತದ, three plus two root five ಒಂದು ಒಂದು ಅಭಾಗಲಬ್ಧ ಅಭಾಗಲಬ್ಧ ಸಂಖ್ಯೆ ಆಗಿದೆ ಅನ್ನುವಂಥದ್ದು, ಅಭಾಗಲಬ್ಧ ಸಂಖ್ಯೆ ಆಗಿದೆ ಅನ್ನುವಂತಹ ಸಾಧನೆಯನ್ನ ನಾವು ಮಾಡಿ ತೋರಿಸಿದ್ದೇವೆ ಅನ್ನುವಂಥದ್ದು. ಆದ್ಮೇಲೆ ಈಗ ಈ ರೀತಿಯಾಗಿರ್ತಕ್ಕಂಥ ಸರಳವಾಗಿರ್ತಕ್ಕಂಥ ಪ್ರಶ್ನೆ ಎರಡು ಅಂಕಗಳಲ್ಲಿ ಪ್ರತಿ ವರ್ಷದಲ್ಲೂ ಕೂಡ ಈ ಪ್ರಶ್ನೆಗಳಿಗೆ ಇವು ಆಗಲಿ ಅಥವಾ ಇವು ಆಗಲಿ ಈ ರೀತಿಯಾದಂತಹ ಪ್ರಶ್ನೆಗಳನ್ನ ಎರಡು ಅಥವಾ ಮೂರು ಅಂಕಗಳಲ್ಲಿ ಪ್ರತಿ ಪ್ರಶ್ನೆ ಪತ್ರಿಕೆಯಲ್ಲಿ ಬರುತ್ತೆ. ವೆರಿ ಇಂಪಾರ್ಟೆಂಟ್ ಅನ್ನುವಂಥದ್ದು. ಈಗ ಮತ್ತೆ ಮುಂದಿನ ಪ್ರಶ್ನೆಗೆ ಹೋಗೋಣ. ಈಗ ಮೂರನೇ ಪ್ರಶ್ನೆ, ಅದೇ ಒಂದು ಪಾಯಿಂಟ್ ಎರಡು ಅಭ್ಯಾಸದಲ್ಲಿ ಬರುವಂತಹ ಮೂರನೇ ಮತ್ತು ಕೊನೆಯ ಪ್ರಶ್ನೆ ಇದೆ. ಈ ಕೆಳಗಿನ ಸಂಖ್ಯೆಗಳು ಅಭಾಗಲಬ್ಧ ಸಂಖ್ಯೆ ಅಭಾಗಲಬ್ಧಗಳೆಂದು ಸಾಧಿಸಿ ಅಂತ ಇಲ್ಲಿ ಮೂರು ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ಈ ಮೂರು ಪ್ರಶ್ನೆಗಳಿಗೆ ಪರಿಹಾರವನ್ನ ನೋಡಿ ಇಲ್ಲಿ ಪ್ಲಸ್ ಇರ್ತಕ್ಕಂಥದ್ದೆಲ್ಲ ಮೈನಸ್ ಇರ್ತಕ್ಕಂಥ ಒಂದೆರಡು ಪ್ರಶ್ನೆಗಳನ್ನು ತೆಗೆದುಕೊಂಡು ಬಿಡಿಸೋಣ. ಮೊದಲಿಗೆ ಇವುಗಳನ್ನ ಬಿಡಿಸೋಣ. ಫಸ್ಟ್ ಒಂದನೇ ಪ್ರಶ್ನೆ ಏನಿದೆ, ಒನ್ ಬೈ ರೂಟ್ ಟೂ ಅನ್ನುವಂಥದ್ದಿದೆ. ಒನ್ ಬೈ ರೂಟ್ ಟು ಅನ್ನುವಂಥದ್ದು, ಇದಕ್ಕೆ ನಾವು ಪರಿಹಾರವನ್ನ ಕಂಡುಹಿಡ್ಕೊಂಡು ಹೋಗೋಣ. ಒನ್ ಬೈ ರೂಟ್ ಟು ಈ ಪ್ರಶ್ನೆಗೆ ನಾನು ಪರಿಹಾರವನ್ನ ಕಂಡುಹಿಡಿತಾ ಇದ್ದೇನೆ. ಇದನ್ನ ಸಾಧನೆಯನ್ನ ಮಾಡ್ತಾ ಇದ್ದೇನೆ. ನಮ್ಮ ಊಹೆ ಸೇಮ್ ಅದನ್ನೇ ಬರೆಯೋದು, ಏನು ಚೇಂಜೇ ಇಲ್ಲ ಇದರಲ್ಲಿ. ನಮ್ಮ ಊಹೆ one divided by root two ಒಂದು ಒಂದು ಏನಾಗಿರಲಿ, ಭಾಗಲಬ್ಧ ಸಂಖ್ಯೆ ಆಗಿರಲಿ, ಭಾಗಲಬ್ಧ ಸಂಖ್ಯೆ ಆಗಿರಲಿ, ಭಾಗಲಬ್ಧ ಸಂಖ್ಯೆ ಆಗಿರಲಿ. ಯಾವಾಗಿದು ಭಾಗಲಬ್ಧ ಸಂಖ್ಯೆ ಆಗಿರುತ್ತದೋ ಅವಾಗ ಏನಾಗಿರುತ್ತೆ, one by root two is equal to ಏನಾಗಿರ್ಬೇಕು, ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ಇರ್ಬೇಕು. ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ನಾವು ಭಾಗಲಬ್ಧ ಸಂಖ್ಯೆ ಅಂತ ಆಗಿರ್ಲಿ ಅಂದಾಗ ಭಾಗಲಬ್ಧ ಸಂಖ್ಯೆಗಳು ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ಇರ್ಬೇಕು. ಈಗ ಇದನ್ನ ಉತ್ಕ್ರಮವನ್ನ ಮಾಡ್ಬೇಕು. ಉತ್ಕ್ರಮ ಉತ್ಕ್ರಮವನ್ನ ಮಾಡ್ಬೇಕು. ಉತ್ಕ್ರಮ ಮಾಡಿದಾಗ ನಮಗೆ ರೂಟ್ ಅನ್ನ ಮೇಲ್ಗಡೆ ಬರಬೇಕು. ಹಾಗಾಗಿ ಟೋಟಲ್ ಆಗಿ ಉತ್ಕ್ರಮ ಉತ್ಕ್ರಮವನ್ನು ಮಾಡಿದಾಗ root two divide one is equal to P ಭಾಗಿಲೆ Q ಇರ್ತಕ್ಕಂಥದ್ದು. ಇದನ್ನ ಉತ್ಕ್ರಮ ಮಾಡಿದಾಗ ಏನಾಗುತ್ತೆ, ಪಿ ಅನ್ನ ಕೆಳಗೆ ಬರುತ್ತೆ, ಕ್ಯೂ ಅನ್ನ ಮೇಲ್ಗಡೆ ಹೋಗುತ್ತೆ. ಅದೇ ರೀತಿ ಇಲ್ಲಿ ಒನ್ ಕೆಳಗಡೆ ಬಂದಿದೆ, ರೂಟ್ ಎರಡನ್ನ ಮೇಲ್ಗಡೆ ಹೋಗಿದೆ. ಅಥವಾ ಇದನ್ನ ಕ್ರಾಸ್ ಮಲ್ಟಿಪ್ಲಿಕೇಶನ್ ಅಂತ ಕೂಡ ಮಾಡ್ಕೊಳ್ಬಹುದು. ಈ ರೀತಿಯಾಗಿ ನೋಡಿ, ಕ್ರಾಸ್ ಮಲ್ಟಿಪ್ಲಿಕೇಶನ್ ಓರೆ ಗುಣಾಕಾರ ಮಾಡಿದ್ರೆ root two into P root two into P is equal to Q into one ಅಂದ್ರೆ ಕ್ಯೂ ಅಂತ ಮಾಡಿಕೊಂಡು, ಮತ್ತೆ root two is equal to Q ಗೆ ಕ್ಯೂ, ಇದು ಇಂಟು ಇದೆ, ಹಾಗಾಗಿ ಪಿ ಅನ್ನ ಆ ಕಡೆ ಹೋಗ್ತದ. ಈ ರೀತಿಯಾಗಿ ಕೂಡ ತಾವು ಮಾಡ್ಕೊಳ್ಬಹುದು, ಅಥವಾ ಇವುಗಳನ್ನ ಉತ್ಕ್ರಮ ಕೂಡ ಮಾಡ್ಕೊಂಡ್ರು ಕೂಡ ಬರುತ್ತೆ ಅನ್ನುವಂಥದ್ದು. ಈ ರೀತಿ ಆದ್ರೂ ಬಿಡಿಸಿ ಅಥವಾ ಆ ರೀತಿ ಆದ್ರೂ ಬಿಡಿಸಿ. ಈಗ ನೋಡಿ, root two is equal to ಏನಾಯ್ತು ಇಲ್ಲಿ, ಪಿ ಡಿವೈಡ್ ಬೈ ಕ್ಯೂ. ಮತ್ತೆ ಅದನ್ನೇ ಬಲಭಾಗದಲ್ಲಿ ಪಿ ಭಾಗಿಲೆ ಕ್ಯೂ ಭಾಗಲಬ್ಧ ಸಂಖ್ಯೆ ಇದೆ, ಇದು ಅಭಾಗಲಬ್ಧ ಇದೆ. ಮತ್ತೆ ಭಾಗಲಬ್ಧ ಅಭಾಗಲಬ್ಧಗಳು ಸಮನಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. There four P ಭಾಗಿಲೆ ಕ್ಯೂ ಇದು ಒಂದು, ಇದು ಒಂದು ಏನಾಗಿದೆ, ಇದು ಒಂದು ಭಾಗಲಬ್ಧ ಸಂಖ್ಯೆ, ಇದು ಒಂದು ಭಾಗಲಬ್ಧ ಸಂಖ್ಯೆ. ಆದರೆ ಈಗಾಗಲೇ ರೂಟ್ ಎರಡು ನಾವು ಸಾಧನೆಯನ್ನ ಮಾಡಿದೆವು. ರೂಟ್ ಎರಡು ಇದು ಒಂದು, ಇದು ಒಂದು, ಅಭಾಗಲಬ್ಧ ಸಂಖ್ಯೆ. ಇದು ಒಂದು ಅಭಾಗಲಬ್ಧ ಸಂಖ್ಯೆ. ಯಾವಾಗ ಇದು ಭಾಗಲಬ್ಧ ಅಭಾಗಲಬ್ಧ, ಇದು ಭಾಗಲಬ್ಧ, ಇವೆರಡು ಸಮ ಅಂತ ನಾವು ತೋರಿಸಿವಂದ್ರ ಇದು ತಪ್ಪು. ಯಾಕಂದ್ರೆ ಈ ರೀತಿ ಆಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಇದು ಅಸಾಧ್ಯ. ಆದ್ದರಿಂದ ಇದು ಅಸಾಧ್ಯ. ಯಾವಾಗ ಇದು ಅಸಾಧ್ಯ ಆಗಿರ್ತದ ಅವಾಗ ನಮ್ಮ ಊಹೆ, ನಾವು ಊಹೆ ಮಾಡಿರ್ತಕ್ಕಂಥದ್ದು ನಮ್ಮ ಊಹೆ ಏನಾಗಿತ್ತು? ತಪ್ಪು. ಯಾವಾಗ ನಮ್ಮ ಊಹೆ ತಪ್ಪಾಗಿದೆಯೋ, ನಾವು ಭಾಗಲಬ್ಧ ಅಂತ ತೆಗೆದುಕೊಂಡಿದ್ದು ತಪ್ಪಾಗಿದೆಯೋ, ಆವಾಗ ಒನ್ ಬೈ ರೂಟ್ ಟು ಅಂತಕ್ಕಂಥದ್ದು ಒಂದು ಏನಾಗಿರ್ಬೇಕು? ಭಾಗಲಬ್ಧ ಅನ್ನೋದು ತಪ್ಪಾಯ್ತು. ನಮ್ಮ ಊಹೆ ಭಾಗಲಬ್ಧ ಅಂದಿದ್ದು ತಪ್ಪಾಯ್ತು. ನಮ್ಮ ಊಹೆ ತಪ್ಪಾಗ್ಯದ ಅಂದ್ರೆ ಅದು ಭಾಗಲಬ್ಧ ಅಲ್ಲ ಅಂದಂಗಾಯ್ತು. ಭಾಗಲಬ್ಧ ಅಲ್ಲ ಅಂದ್ರೆ ಏನಾಗಿರುತ್ತೆ? ಅದು ಅಭಾಗಲಬ್ಧ. ಒನ್ ಬೈ ರೂಟ್ ಟು ಒಂದು ಅಭಾಗಲಬ್ಧ ಅಭಾಗಲಬ್ಧ ಸಂಖ್ಯೆ ಆಗಿದೆ ಅನ್ನುವಂಥದ್ದು ಆಗಿದೆ. ಇದನ್ನ ಸಾಧಿಸಿದೆ ಅನ್ನುವಂತ ಉತ್ತರ. ಇನ್ನ ಈಗ ಎರಡನೇ ಪ್ರಶ್ನೆ, ಮೂರನೇ ಪ್ರಶ್ನೆಯಲ್ಲಿ ಮೊದಲನೇ ಪ್ರಶ್ನೆಗೆ ಪರಿಹಾರವನ್ನು ನೀಡಿದ್ದೇನೆ. ಈಗ ಮೂರನೇ ಪ್ರಶ್ನೆಯಲ್ಲಿ ಇದು ಕಂಪ್ಲೀಟ್ ಆಗಿದೆ. ಈಗ ಸೆವೆನ್ ರೂಟ್ ಫೈವ್ ಅನ್ನುವಂತ ಪ್ರಶ್ನೆಗೆ ಪರಿಹಾರವನ್ನು ಕಂಡುಹಿಡಿಯುವ. ಈಗ ಮೂರನೇ ಪ್ರಶ್ನೆಯಲ್ಲಿ ಮೂರನೇ ಪ್ರಶ್ನೆಯಲ್ಲಿ ಎರಡನೇ ಪ್ರಶ್ನೆಗೆ ನಾವು ಪರಿಹಾರವನ್ನ ಕಂಡುಹಿಡಿಯೋಣ. ಈ ಕೆಳಗಿನ ಸಂಖ್ಯೆಗಳು ಅಭಾಗಲಬ್ಧಗಳೆಂದು ಸಾಧಿಸಿ. ಸೆಕೆಂಡ್ ಪ್ರಾಬ್ಲಮ್. ಈಗಾಗಲೇ ಒಂದನೇ ಪ್ರಶ್ನೆಗೆ ಪರಿಹಾರವನ್ನು ಕಂಡುಹಿಡಿದೇವೆ. ಎರಡನೇ ಪ್ರಶ್ನೆ ಏನಿದೆ, ಸೆವೆನ್ ರೂಟ್ ಫೈವ್ ಅಂತಕ್ಕಂಥ ಇದೆ. ಇದಕ್ಕೆ ಪರಿಹಾರವನ್ನ ಕಂಡುಹಿಡಿಯೋಣ. ಪ್ಲೇಸ್ ಇಲ್ಲ, ನಾ ಇಲ್ಲಿ ಮುಂದೆ ಬರಿತಾ ಇದ್ದೇನೆ. ಈಗ ನಮ್ಮ ಊಹೆ ಸೇಮ್ ಮತ್ತು ಅದೇ ರೀತಿಯಾಗಿ ಬರೀತಕ್ಕಂಥದ್ದು. ನಮ್ಮ ಊಹೆ ಏನಾಗಿರ್ಬೇಕು? ಏಳು ರೂಟ್ ಐದು ಒಂದು ಒಂದು ಭಾಗಲಬ್ಧ ಸಂಖ್ಯೆ, ಭಾಗಲಬ್ಧ ಸಂಖ್ಯೆ ಆಗಿರಲಿ. ನಮ್ಮ ಊಹೆ ಇದು ಭಾಗಲಬ್ಧ ಸಂಖ್ಯೆ ಆಗಿರಲಿ. ನಮ್ಮ ಊಹೆ ಏಳು ರೂಟ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. ಯಾವಾಗ ಭಾಗಲಬ್ಧ ಸಂಖ್ಯೆ ಆಗಿರುತ್ತದೋ ಆವಾಗ ಅದನ್ನು ಯಾವ ರೀತಿ ಬರಿತೀವಿ ನಾವು? ಪಿ ಭಾಗಿಲೆ ಕ್ಯೂ, ರೈಟ್. ಇಲ್ಲಿ ಇನ್ನೊಂದು ಬರೀಬೇಕಾಗಿತ್ತು ಹಿಂದಿನ ಪ್ರಶ್ನೆಯಲ್ಲಿ, ತಾವು ಇದನ್ನ ಬರ್ಕೊಳ್ರಿ, ಪ್ರತಿ ಸಲನೂ ಬರೀಬೇಕು. ಪಿ ಕ್ಯೂ ಸೇರಿದೆ ಝಡ್ ಗಣಕ್ಕೆ, Q is not equals to zero. P ಮತ್ತು ಕ್ಯೂ ಗಳಿಗೆ ಸಾಮಾನ್ಯ ಅಪವರ್ತನ ಒಂದನ್ನ ಹೊರತುಪಡಿಸಿ ಬೇರೆ ಅಪವರ್ತನಗಳಿರುವುದಿಲ್ಲ. ಈಗಾಗಲೇ ಒಂದನೇ ಪ್ರಶ್ನೆಗೆ ನಾನು ಬರೆದಿದ್ದೆಲ್ಲ, ಅಲ್ಲಿ ಕೂಡ ಇದನ್ನ ಬರ್ಕೊಳ್ಳಿ. ಪ್ರತಿ ಪ್ರಶ್ನೆಗೂ ಇದನ್ನ ಕಂಪಲ್ಸರಿಯಾಗಿ ಬರೀತಕ್ಕಂಥದ್ದು. ಈಗ ಇದನ್ನ ರೂಟ್ ಐದು is equal to P divide by Q, ಇದು ಸೆವೆನ್ ಇಂಟು ರೂಟ್ ಫೈವ್ ಇದೆ. ಸೆವೆನ್ ಇಂಟು ರೂಟ್ ಫೈವ್ ಅನ್ನ ಈ ಕಡೆ ತಂದಾಗ, ಸೆವೆನ್ ಅನ್ನ ಈ ಕಡೆ ತಂದಾಗ ಏನಾಯ್ತು? ಅಲ್ಲಿ ಅಂಶದಲ್ಲಿತ್ತು, ಇದು ಛೇದದಲ್ಲಿ ಬಂತು. ಈಗ ಮತ್ತೆ ನೋಡಿ, ಈ ಕಡೆ ಬರೀ ರೂಟ್ ಐದು, ರೂಟ್ ಎರಡು, ರೂಟ್ ಮೂರು ಇಷ್ಟೇ ಅಂಕಿಯನ್ನ ಈ ಕಡೆ ಇಡಬೇಕು. ಉಳಿದಿದ್ದರ ಸಹಗುಣಕಗಳು, ಅದರ ಜೊತೆಗೆ ಇರ್ತಕ್ಕಂಥ ಪ್ಲಸ್ ಮೈನಸ್ ಏನಿರ್ತೋ ಅವುಗಳನ್ನೆಲ್ಲವುಗಳನ್ನ ಆ ಕಡೆ ಒಯ್ಬೇಕು. ಈಗ ಸಿಂಗಲ್ ಆಗಿ ಬಂದಿದೆ. ಹಾಗಾಗಿ ಪಿ ಭಾಗಿಲೆ ಈಗ ಪಿ ಭಾಗಿಲೆ ಸೆವೆನ್ ಕ್ಯೂ ಇದು ಒಂದು ಏನು? ಇದು ಒಂದು ಭಾಗಲಬ್ಧ ಸಂಖ್ಯೆ, ಇದು ಒಂದು ಭಾಗಲಬ್ಧ ಸಂಖ್ಯೆ. ಆದರೆ ಇದು ಒಂದು ಭಾಗಲಬ್ಧ ಸಂಖ್ಯೆ. ಆದರೆ ರೂಟ್ ಐದು ಈಗಾಗಲೇ ಸಾಧನೆಯನ್ನ ಮಾಡಿದೆವು ನಾವು. ರೂಟ್ ಐದು ಇದು ಇದು ಏನಿದೆ? ಇದು ಒಂದು ಅಭಾಗಲಬ್ಧ, ಇದು ಒಂದು ಅಭಾಗಲಬ್ಧ ಸಂಖ್ಯೆ. ಯಾವಾಗ ಇದು ಅಭಾಗಲಬ್ಧ ಸಂಖ್ಯೆ ಮತ್ತು ಭಾಗಲಬ್ಧ ಸಂಖ್ಯೆಗಳು ಸಮಾನಾಗಿರುತ್ತವೆ, ದೇರ್ಫೋರ್ ಇದು ಅಸಾಧ್ಯ, ಇದು ಅಸಾಧ್ಯ. ಯಾವಾಗ ಅಸಾಧ್ಯ ಆಗಿರುತ್ತದೆಯೋ ಅವಾಗ ನಮ್ಮ ಊಹೆ ಏನಾಗಿರುತ್ತದೆ? ನಮ್ಮ ಊಹೆ ತಪ್ಪು ಅನ್ನುವಂಥದ್ದು. ನಮ್ಮ ಊಹೆ ತಪ್ಪು. ಯಾವಾಗ ನಮ್ಮ ಊಹೆ ತಪ್ಪಾಗ್ಯದ ಅಂದ್ರ ಅದು ಸೆವೆನ್ ರೂಟ್ ಫೈವ್ ಅಂತಕ್ಕಂಥ ಭಾಗಲಬ್ಧ ಸಂಖ್ಯೆ ಅಲ್ಲ, ಅದು ಅಭಾಗಲಬ್ಧ. ದೇರ್ಫೋರ್ ಸೆವೆನ್ ರೂಟ್ ಫೈವ್ ಒಂದು ಒಂದು ಅಭಾಗಲಬ್ಧ ಅಭಾಗಲಬ್ಧ ಸಂಖ್ಯೆ ಅಭಾಗಲಬ್ಧ ಸಂಖ್ಯೆ ಆಗಿದೆ. ಇದನ್ನ ಸಾಧಿಸಿದೆ ಅಂತ ಕೊನೆಯವರೆಗೆ ಬರೆದು ಬಿಡ್ರಿ ಅಂತಕ್ಕಂಥದ್ದು. ಈಗ ಈ ಒಂದು ಒಂದು ಪಾಯಿಂಟ್ ಎರಡು ಅಭ್ಯಾಸದಲ್ಲಿ ಮೂರನೇ ಪ್ರಶ್ನೆಗೆ ಎರಡನೇದಕ್ಕೆ ಪರಿಹಾರವನ್ನು ನೀಡಿದ್ದೇನೆ. ಈಗ ಮೂರನೇ ಪರಿಹಾರವನ್ನು ನೋಡೋಣ. ಸರಿ, ಈಗ ಮೂರನೇ ಪ್ರಶ್ನೆಗೆ ಮೂರನೇ ಪ್ರಶ್ನೆಯಲ್ಲಿ ಮೂರನೇ ಪ್ರಶ್ನೆ ಆರು ಪ್ಲಸ್ ರೂಟ್ ಎರಡು ಅನ್ನ ಅಭಾಗಲಬ್ಧ ಸಂಖ್ಯೆ ಅಂತ ಸಾಧನೆಯನ್ನ ಮಾಡಬೇಕಾಗಿದೆ. ಆ ಪ್ರಶ್ನೆಗೆ ನಾವು ಸಾಧನೆಯನ್ನ ಮಾಡಿ ನೋಡೋಣ. ಮೊದಲಿಗೆ ಸೇಮ್ ಅದೇ ರೀತಿಯಾಗಿ ನಮ್ಮ ಊಹೆ ನಮ್ಮ ಊಹೆ ಏನಾಗಿರ್ಬೇಕು? ಸಿಕ್ಸ್ ಪ್ಲಸ್ ರೂಟ್ ಎರಡು ಒಂದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ, ಭಾಗಲಬ್ಧ ಸಂಖ್ಯೆ ಆಗಿರಲಿ ಅನ್ನುವಂಥದ್ದು. ಪ್ರತಿಯೊಂದು ಪ್ರಶ್ನೆಗೂ ಇದೇ ರೀತಿಯಾಗಿ ನಾವು ತೆಗೆದುಕೊಳ್ತಾ ಇದ್ದೀವಿ. ಭಾಗಲಬ್ಧ ಸಂಖ್ಯೆ ಆಗಿರಲಿ. ಯಾವಾಗ ಭಾಗಲಬ್ಧ ಸಂಖ್ಯೆಗಳಾಗಿರುತ್ತವೆಯೋ ಅವಾಗ ನಾವು ಏನ್ ಬರಿತೀವಿ? Six plus root two is equal to ಏನ್ ಬರಿಬೇಕು? P divide by Q. P ಮತ್ತು ಕ್ಯೂ ಬದಲಾಗಿ ಎ ಮತ್ತು ಬಿ ತೆಗೆದುಕೊಳ್ಬಹುದು, ಆರ್ ಮತ್ತು ಎಸ್ ಗಳನ್ನು ತೆಗೆದುಕೊಳ್ಬಹುದು. ಬೇರೆ ಬೇರೆ ಪುಸ್ತಕಗಳಲ್ಲಿ ಬೇರೆ ಬೇರೆ ರೀತಿ ಕೊಟ್ಟಿದ್ರು ಕೂಡ ನಿಮ್ಮ ಇಷ್ಟ ಅಂತಕ್ಕಂಥ. ಇಲ್ಲಿ ಬರೀತಕ್ಕಂಥ ಏನ್ ತಗೊಂಡ್ರಿ? ಪಿ ಮತ್ತು ಕ್ಯೂಗಳು ಸೇರಿದೆ ಝೆಡ್ ಗಣಕ್ಕೆ. Q is not equals to zero. ಅದೇ ರೀತಿಯಾಗಿ ಪಿ ಮತ್ತು ಕ್ಯೂಗಳಿಗೆ ಸಾಮಾನ್ಯ ಅಪವರ್ತನ ಒಂದನ್ನು ಹೊರತುಪಡಿಸಿ ಯಾವುದೇ ಅಪವರ್ತನಗಳಿರುವುದಿಲ್ಲ ಅಂತ ಅರ್ಥ. ಈ ರೀತಿಯಾಗಿ ಬರೀಬೇಕು. ಈಗ ಮತ್ತೆ ನಾವು ಕೇವಲ ರೂಟ್ ಟೂ ಮಾತ್ರ ಈಗ ಇಟ್ಕೊಳ್ಬೇಕು, ಉಳಿದಿವೆಲ್ಲ ಬೆಲೆಗಳನ್ನ ಆ ಕಡೆ ಕಳಿಸ್ತಾ ಹೋಗ್ಬೇಕು. Root two is equal to P divide by Q.
ಇದು ಪ್ಲಸ್ ಸಿಕ್ಸ್ ಇದೆ, ಇಲ್ಲಿ ಪ್ಲಸ್ ಸಿಕ್ಸ್ ಚಿಹ್ನೆ ಇಲ್ಲ ಅಂದ್ರೂ ಪ್ಲಸ್ ಸಿಕ್ಸ್ ಅನ್ನ ಎಡಭಾಗದಿಂದ ಬಲಭಾಗಕ್ಕೆ ಒಯ್ದಾಗ ಮೈನಸ್ ಸಿಕ್ಸ್ ಆಯ್ತು. ಕೆಳಗೆ ಏನಿಲ್ಲ ಅಂದ್ರೂ ಕೂಡ ಒಂದು ಛೇದದಲ್ಲಿ ಇದ್ದಿರುತ್ತೆ. ಈಗ ಇವುಗಳಿಗೆ ಲಸಾವನ್ನು ತೆಗೆದುಕೊಳ್ಳ್ರಿ. ಕ್ಯೂ ಮತ್ತು ಒಂದರ ಲಸ ಕ್ಯೂ, ಕ್ಯೂ ಎಷ್ಟಲೇ ಕ್ಯೂ ಅಂದ್ರೆ ಕ್ಯೂ ಒಂದ್ಲೆ, ಒಂದ್ ಎಷ್ಟಲೇ ಕ್ಯೂ ಅಂದ್ರೆ ಒಂದು ಇಂಟು ಕ್ಯೂಲೆ. ಹಾಗಾದ್ರೆ ಪಿ ಒಂದ್ಲೆ P minus six into Q ಅಂದ್ರೆ ಸಿಕ್ಸ್ ಕ್ಯೂ ಅನ್ನುವಂಥದ್ದು. ಈ ಕಡೆ ರೂಟ್ ಎರಡು, ಮತ್ತೆ ಈ ಕಡೆ ಭಾಗಲಬ್ಧ ಆಯ್ತು, ಈ ಕಡೆ ಅಭಾಗಲಬ್ಧ ಆಯ್ತು. There four P minus ಆರು ಕ್ಯೂ ಡಿವೈಡ್ ಬೈ ಕ್ಯೂ ಏನಿದೆ ಇದು ಇದು ಒಂದು ಭಾಗಲಬ್ಧ ಸಂಖ್ಯೆ, ಇದು ಒಂದು ಭಾಗಲಬ್ಧ ಸಂಖ್ಯೆ. ಆದರೆ ನಾವು ಈಗಾಗಲೇ ರೂಟ್ ಎರಡು ಏನಂತ ಸಾಧಿಸಿದೇವಿ? ಅಭಾಗಲಬ್ಧ. ಹಾಗಾಗಿ ಇದು ಅಭಾಗಲಬ್ಧ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆ. ಹಾಗಾದ್ರೆ ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳು ಎರಡು ಸಮ ಅಂತ ಬಂದಿವೆ, ಅದು ಸಮ ಸಾಧ್ಯ ಇಲ್ಲ. ಹಾಗಾಗಿ ಏನ್ ಬರೀಬೇಕಂದ್ರೆ ಇದು ಅಸಾಧ್ಯ, ಇದು ಅಸಾಧ್ಯ, ಸಾಧ್ಯನೇ ಇಲ್ಲ ಅಂದಾಗ ನಾವು ತೆಗೆದುಕೊಂಡಿದ್ದು ಊಹೆ ಏನದ ತಪ್ಪದ. ಹಾಗಾಗಿ ನಮ್ಮ ಊಹೆ ನಮ್ಮ ಊಹೆ ತಪ್ಪು. ಯಾವಾಗ ನಮ್ಮ ಊಹೆ ತಪ್ಪು ಆಗಿರುತ್ತದೆಯೋ, ನಾವು ಊಹೆ ಮಾಡಿದ್ದು ಭಾಗಲಬ್ಧ ಅಂತ ಮಾಡೀವಿ, ನಮ್ಮ ಊಹೆ ತಪ್ಪಿದ್ದಾಗ ಅದು ಏನಾಗಿರುತ್ತದೆ? ಅಭಾಗಲಬ್ಧ. Therefore six plus root ಎರಡು ಒಂದು ಒಂದು ಅಭಾಗಲಬ್ಧ ಅಭಾಗಲಬ್ಧ ಸಂಖ್ಯೆ ಎಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ ಅಂತ ಇದನ್ನ ಸಾಧಿಸಿದೆ ಅನ್ನುವಂಥ ಉತ್ತರ. ಈಗ ಕಂಪ್ಲೀಟ್ ಆಗಿ ಒಂದು ಪಾಯಿಂಟ್ ಒಂದು ಮತ್ತು ಒಂದು ಪಾಯಿಂಟ್ ಎರಡು ಅಭ್ಯಾಸದಲ್ಲಿರುವಂತಹ ಎಲ್ಲ ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ಕಂಡುಹಿಡಿದಿದ್ದೇನೆ. ಆದ್ರೆ ಇಲ್ಲಿರುವಂತಹ ಪ್ರಶ್ನೆಗಳಿಗೆ ಮೈನಸ್ ಇರ್ತಕ್ಕಂಥದ್ದಲ್ಲಿ ಇಲ್ಲ. ಹಾಗಾಗಿ ಮೈನಸ್ ಇರುವಂತಹ ಪ್ರಶ್ನೆಗಳನ್ನು ತೆಗೆದುಕೊಂಡು ಆ ಒಂದೆರಡು ಪ್ರಶ್ನೆಗಳಿಗೆ ಎರಡು ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡಿ ಈ ಒಂದು ಘಟಕವನ್ನು ನಾನು ಮುಗಿಸ್ತಾ ಇದ್ದೇನೆ. ಈ ಘಟಕದ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇದಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಘಟಕ ಪರೀಕ್ಷೆಯ ವಿಡಿಯೋದ ಲಿಂಕ್ ಅನ್ನು ಕೊಟ್ಟಿರ್ತೇನೆ. ಆ ವಿಡಿಯೋದ ಲಿಂಕ್ನಲ್ಲಿ ಮತ್ತೆ ಒಂದು ಪಿ ಡಿ ಎಫ್ ಲಿಂಕ್ ಅನ್ನು ಕೊಟ್ಟಿರ್ತೇನೆ. ತಾವು ಅದನ್ನು ಡೌನ್ಲೋಡ್ ಮಾಡಿಕೊಂಡು ವಿದ್ಯಾರ್ಥಿಗಳಿಗೆ ಆ ಕಿರು ಪರೀಕ್ಷೆಯನ್ನು ತಾವು ಬರೀಬಹುದು ಅಂತ ಹೇಳುತ್ತಾ ಈಗ ಮತ್ತೆ ಇನ್ನೂ ಒಂದೆರಡು ಪ್ರಶ್ನೆಗಳನ್ನು ತೆಗೆದುಕೊಂಡು ಅವುಗಳ ಸಾಧನೆಯನ್ನ ಮಾಡೋಣ. ಈಗ ಎರಡು ಮೈನಸ್ ರೂಟ್ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, ಮೈನಸ್ ಅನ್ನ ಬಂದಿರತಕ್ಕಂಥ ಪ್ರಶ್ನೆ, ಯಾವುದೇ ವ್ಯತ್ಯಾಸ ಆಗೋದಿಲ್ಲ ನೋಡ್ರಿ, ಸ್ವಲ್ಪ ಬದಲಾವಣೆ ಮಾತ್ರ ಇರ್ತದೆ ಇಲ್ಲಿ ಮೈನಸ್ ಇದ್ದಾಗ. ಈಗ ಮತ್ತೆ ಬರೀತಕ್ಕಂಥ ಎಲ್ಲ ಅಷ್ಟೇ, ಕೇವಲ ಅದನ್ನ ಬಿಡಿಸ್ತಕ್ಕಂಥದ್ದು ಮಾತ್ರ ಚೇಂಜ್ ಆಗಿರ್ತದ. ನಮ್ಮ ಊಹೆ ನಮ್ಮ ಊಹೆ ಟೂ ಮೈನಸ್ ರೂಟ್ ತ್ರೀ ಒಂದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ, ಭಾಗಲಬ್ಧ ಸಂಖ್ಯೆ ಆಗಿರಲಿ. ಇವೆಲ್ಲ ಎಕ್ಸ್ಟ್ರಾ ಲೆಕ್ಕ.
ಆಗಿರಲಿ. ಈಗ ಟೂ ಮೈನಸ್ ರೂಟ್ ತ್ರೀ ಭಾಗಲಬ್ಧ ಅಂದ್ಮೇಲೆ ಏನಾಗಿರ್ಬೇಕು? ಪಿ ಭಾಗಿಲೆ ಕ್ಯೂ ರೂಪದಲ್ಲಿರ್ಬೇಕು. ಪಿ ಮತ್ತು ಕ್ಯೂಗಳು ಯಾವ ಗಣಕ್ಕೆ? ಝಡ್ ಗಣಕ್ಕೆ ಸೇರಿರಬೇಕು. ಕ್ಯೂ ಬೆಲೆ ಜೀರೋಗೆ ಸಮನಾಗಿ ಇರಬಾರದು. ಮತ್ತು ಪಿ ಮತ್ತು ಕ್ಯೂಗಳ ಸಾಮಾನ್ಯ ಅಪವರ್ತನ ಒಂದನ್ನ ಹೊರತುಪಡಿಸಿ ಯಾವುದೇ ಅಪವರ್ತನಗಳು ಇರುವುದಿಲ್ಲ. ಆ ಲೆಕ್ಕದಲ್ಲಿ ಬರೀತಿದ್ದೇವಲ್ಲ, ಅದನ್ನು ನೆನಪಿಟ್ಕೊಳ್ಳಿ. ಪ್ರತಿ ಸಲ ಹೇಳ್ತಾ ಇದ್ದೀನಿ, ಅದನ್ನ ನೆನಪನ್ನ ಇಟ್ಕೊಳ್ಳಿ. ಈಗ ಏನ್ ಮಾಡೋದು? ಸಿಂಪಲ್, ಇದು ಮೈನಸ್ ರೂಟ್ ತ್ರೀ ಹಾಗೆ ಇರ್ಲಿ. ಇದು ಮೈನಸ್ ಇದ್ರೆ ಮೈನಸ್ ಇಕ್ತೀವಿ, ಅದ್ರ ಪ್ಲಸ್ ಇದ್ರೆ ಪ್ಲಸ್ ಇಕ್ತೀವಿ. ಸೇಮ್ ಅದೇ ರೀತಿ ಪಿ ಭಾಗಿಲೆ ಕ್ಯೂ, ಇದು ಪ್ಲಸ್ ಟೂ ಇದೆ. ಪ್ಲಸ್ ಟೂ ಅನ್ನ ಎಡಭಾಗದಿಂದ ಪ್ಲಸ್ ಟೂ ಅನ್ನ ಆ ಕಡೆ ಒಯ್ದಾಗ ಮೈನಸ್ ಟೂ ಅನ್ನ ಆಯ್ತು. ಈಗ ಇದಕ್ಕೆ ಲಸಾವನ್ನ ತೆಗಿರಿ. ಕ್ಯೂ ಮತ್ತು ಒಂದರ ಲಸ ಕ್ಯೂ ಅಂದ್ರೆ ಇದು ಪಿ ಒಂದ್ಲೆ ಪಿ ಮೈನಸ್ ಎರಡು ಇಂಟು ಕ್ಯೂ ಅಂದ್ರೆ ಎರಡು ಕ್ಯೂ ಅನ್ನ ಆಗುತ್ತೆ. ಈ ಕಡೆ ಏನು ಉಳಿದಿದೆ? Minus root three. ಇಡೀ ಸಮೀಕರಣವನ್ನು ಇಲ್ಲಿ ಮೈನಸ್ ಅನ್ನ ತೆಗೆಯೋಣ. ಇಲ್ಲಿ ಮೈನಸ್ ಅನ್ನ ತೆಗಿಬೇಕಾದ್ರೆ ಇಡೀ ಸಮೀಕರಣವನ್ನು ಮೈನಸ್ ದಿಂದ ಗುಣಿಸ್ಬೇಕು. Minus into minus plus, minus into plus minus ಆಗುತ್ತೆ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ. ನಾವು ಸಿಂಪಲ್ ಆಗಿ ಏನ್ ಮಾಡೋದು, ಇದನ್ನ ರೂಟ್ ತ್ರೀ ಬರ್ದೀವಿ ಅಂತಂದ್ರ ಕೆಳಗಡೆ ಏನು ಚೇಂಜ್ ಆಗೋದಿಲ್ಲ. ಇದು ಪ್ಲಸ್ ಇದು ಮೈನಸ್ ಆಗುತ್ತೆ, ಇದು ಮೈನಸ್ ಇದು ಪ್ಲಸ್ ಆಗುತ್ತೆ ಅಂದ್ರೆ ಅದನ್ನ ರಿವರ್ಸ್ ಬರೆದ್ರೆ ಸಾಕು. ಇವೆರಡು ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಬರೆದ್ರೆ ಸಿಂಪಲ್ ಆನ್ಸರ್ ಅನ್ನ ಮುಗಿತು. ಟೂ ಕ್ಯೂ ಮೈನಸ್ ಪಿ ಅಂತ ಬರೀಬೇಕು. ಇಲ್ಲಿ ಮೈನಸ್ ಇದ್ದಾಗ ಈ ಮೈನಸ್ ಅನ್ನ ಇಲ್ಲಿ ತೆಗೆದೀವಿ ಅಂತಂದಾಗ ಮೇಲ್ಗಡೆ ಇರ್ತಕ್ಕಂಥ ಅಂಶ ಫಸ್ಟ್ ಇದೆ ಸೆಕೆಂಡ್, ಸೆಕೆಂಡ್ ಇದೆ ಫಸ್ಟ್ ಬರೆದ್ರೆ ಕಂಪ್ಲೀಟ್ ಆಯ್ತು. ಅಥವಾ ನಿಮಗೆ ಯಾವ ರೀತಿಯಾಗಿ ಅಂದ್ರೆ ಮೈನಸ್ ಇಂಟು ಮೈನಸ್ ಮೈನಸ್ ದಿಂದ ಗುಣಿಸಿ ಅಂತ, ಮೈನಸ್ ದಿಂದ ಗುಣಿಸಿ ಅಂತ ನಾವು ಮಾಡ್ತಾ ಇದ್ದೀವಿ. ಈಗ minus into minus plus, minus into plus minus P, minus into minus plus two Q. ಇದನ್ನ ಬದಲಾವಣೆ ಮಾಡಿದ್ರೆ ಸಾಕು, ನಾವು ಗುಣಾಕಾರ ಮಾಡಿ ನೋಡ್ತಕ್ಕಂಥ ಅವಶ್ಯಕತೆ ಇಲ್ಲ, ಡೈರೆಕ್ಟ್ ಆಗಿ ಬರುತ್ತೆ ಅಂತ. There four ಈಗ ಇದು two Q minus P divide by Q, ಇಲ್ಲಿ ಸ್ವಲ್ಪ ಚೇಂಜ್ ಆಗ್ತದೆ ಅಷ್ಟೇ ಮೈನಸ್ ಇದ್ದಾಗ. ಇದು ಒಂದು, ಇದು ಒಂದು ಭಾಗಲಬ್ಧ ಸಂಖ್ಯೆ, ಇದು ಒಂದು ಭಾಗಲಬ್ಧ ಸಂಖ್ಯೆ. ಆದರೆ ಈಗಾಗಲೇ ರೂಟ್ ತ್ರೀ ಏನಂತ ಸಾಧಿಸಿದೇವು ನಾವು? ರೂಟ್ ತ್ರೀ ಇದು ಅಭಾಗಲಬ್ಧ ಸಂಖ್ಯೆ. ನಾವು ಹೇಗೆ ಹೇಳ್ತಾ ಇದೀವಿ ಅಭಾಗಲಬ್ಧ? ಈಗಾಗಲೇ ನಾವು ಇದನ್ನ ಸಾಧನೆಯನ್ನ ಮಾಡಿದ್ದೀವಿ, ಇದು ಅಭಾಗಲಬ್ಧ ಸಂಖ್ಯೆ. ಹಾಗಾದ್ರೆ ಭಾಗಲಬ್ಧ ಮತ್ತು ಅಭಾಗಲಬ್ಧಗಳು ಎರಡೂ ಸಮ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಇದು ಅಸಾಧ್ಯ. ಇದು ಅಸಾಧ್ಯ ಅಂದ್ರೆ ನಮ್ಮ ಊಹೆ ಏನಾಯ್ತು? ತಪ್ಪು. ನಮ್ಮ ಊಹೆ ತಪ್ಪು. ಯಾವಾಗ ನಮ್ಮ ಊಹೆ ತಪ್ಪು ಆಗಿರುತ್ತದೆಯೋ ಅದು ನಾವು ಭಾಗಲಬ್ಧ ಅಂದಿದ್ದು ತಪ್ಪದಂದ್ಮೇಲೆ ಏನಾಗಿರ್ಬೇಕು? ಟೂ ಮೈನಸ್ ರೂಟ್ ತ್ರೀ ಏನಾಗಿರ್ತದ? ಒಂದು ಒಂದು ಅಭಾಗಲಬ್ಧ ಅಭಾಗಲಬ್ಧ ಸಂಖ್ಯೆ ಆಗಿರುತ್ತದೆ. ಅಭಾಗಲಬ್ಧ ಸಂಖ್ಯೆ ಆಗಿರುತ್ತದೆ. ಇದನ್ನ ಸಾಧಿಸಿದೆ ಅನ್ನುವಂತಹ ಉತ್ತರವನ್ನ ಬರೀತಕ್ಕಂಥ ಆದ್ಮೇಲೆ ಮೈನಸ್ ಇತ್ತಂದ್ರೂ ಕೂಡ ಈ ರೀತಿಯಾಗಿ ಸರಳವಾಗಿ ಅದನ್ನ ಬಿಡಿಸಬಹುದು ಅಂತ.
ಈಗ ಈ ಒಂದು ಅಧ್ಯಾಯದ ವಾಸ್ತವ ಸಂಖ್ಯೆಗಳ ಘಟಕಕ್ಕೆ ಸಂಬಂಧಪಟ್ಟಿರುವಂತಹ ಎರಡು ಪ್ರಶ್ನೆಗಳನ್ನು ಎಕ್ಸ್ಟ್ರಾ ಬಿಡಿಸ್ತಾ ಇದ್ದೀನಿ. ಈ ಒಂದು ಕೊನೆಯ ಪ್ರಶ್ನೆ ಇದು. ಇದಾದ ನಂತರ ಈ ಒಂದು ವಾಸ್ತವ ಸಂಖ್ಯೆಗಳು ಕಂಪ್ಲೀಟ್ ಆಗಿ ಎಲ್ಲ ಅಭ್ಯಾಸದ ಎಲ್ಲ ಲೆಕ್ಕಗಳು, ಉದಾಹರಣೆ ಲೆಕ್ಕಗಳು ಕಂಪ್ಲೀಟ್ ಆಗಿ ನಾನು ಬಿಡಿಸಿದ್ದೇನೆ. ಹಾಗಾಗಿ ವಿಡಿಯೋಗಳನ್ನು ಈ ವಿಡಿಯೋ ಅಲ್ಲದೇನೆ ಹಿಂದಿನ ವಿಡಿಯೋಗಳ ಲಿಂಕ್ ಅನ್ನು ಬೇಕಾದರೂ ಕೂಡ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಅನ್ನು ಕೊಟ್ಟಿರ್ತೇನೆ ಅಂತ ಹೇಳುತ್ತಾ ಈಗ ಕೊನೆಯದಾಗಿ ಈ ಪ್ರಶ್ನೆ ಒಂದು ನೋಡೋಣ. ಈಗ ಇದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತಿದೆ ಪ್ರಶ್ನೆ. ಹಾಗಾಗಿ ಸೇಮ್ ಅದೇ ರೀತಿಯಾಗಿ ನಮ್ಮ ಊಹೆ ನಮ್ಮ ಊಹೆ ಐದು ಮೈನಸ್ ರೂಟ್ ತ್ರೀ ಒಂದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ, ಭಾಗಲಬ್ಧ ಸಂಖ್ಯೆ ಆಗಿರಲಿ. ಯಾವಾಗ ಇದು ಭಾಗಲಬ್ಧ ಸಂಖ್ಯೆ ಆಗಿರುತ್ತದೆಯೋ ನಾವು ಏನನ್ನ ಬರೀಬೇಕು? Five minus root three is equal to ಏನ್ ಬರೀಬೇಕು? ಪಿ ಭಾಗಿಲೆ ಕ್ಯೂ. ಮತ್ತು ಪಿ ಕ್ಯೂ ಸೇರಿದೆ ಝಡ್ ಗಣಕ್ಕೆ. ನಾನು ಹೇಳ್ತಕ್ಕಂಥ ಎಲ್ಲಾ ಪ್ರಶ್ನೆಗಳನ್ನು ನೋಡಿದ್ದೆ ಇದು ಪರ್ಫೆಕ್ಟ್ ಆಗಿ ಆಗಿರುತ್ತೆ. ಮತ್ತು ಕ್ಯೂ ಸೇರಿಲ್ಲ, Q is not equals to zero. ಮತ್ತು ಪಿ ಮತ್ತು ಕ್ಯೂ ಗಳಿಗೆ ಸಾಮಾನ್ಯ ಅಪವರ್ತನ ಒಂದನ್ನು ಹೊರತುಪಡಿಸಿ ಯಾವುದೇ ಅಪವರ್ತನಗಳು ಇರುವುದಿಲ್ಲ. ಈಗ ಮತ್ತೆ ಸೇಮ್ ಮೈನಸ್ ರೂಟ್ ತ್ರೀ ಅನ್ನ ಹಾಗೆ ಇಡೋಣ. ಪಿ ಡಿವೈಡ್ ಬೈ ಕ್ಯೂ, ಇದು ಪ್ಲಸ್ ಐದಿದೆ, ಪ್ಲಸ್ ಐದನ್ನ ಆ ಕಡೆ ಒಯ್ದರ ಮೈನಸ್ ಐದನ್ನಾಯ್ತು. ಈಗ ಇದನ್ನ ಲಸವನ್ನ ತೆಗೀರಿ, ಕ್ಯೂ ಮತ್ತು ಒಂದರ ಲಸ ಕ್ಯೂ ಆಯ್ತು. ಇದು ಪಿ ಮೈನಸ್ ಇದು ಎಷ್ಟು ಬರುತ್ತೆ? Five Q. ಇಲ್ಲಿ ಮೈನಸ್ ರೂಟ್ ತ್ರೀ ಅನ್ನ ಇದೆ. ಇಲ್ಲಿ ನಾವು ಮೈನಸ್ ಅನ್ನ ಬಿಡ್ತೀವಿ, ಅಂದ್ರೆ ಇದು ಮೈನಸ್ ಅನ್ನ ಬಿಟ್ಟಿವಿ. ಬಿಟ್ಟಾಗ ಏನ್ ಮಾಡ್ಬೇಕು? ಮೈನಸ್ ದಿಂದ ಗುಣಾಕಾರ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು? ಅಂಶದಲ್ಲಿರ್ತಕ್ಕಂಥ ಅದಲು ಬದಲು ಮಾಡ್ಬೇಕು. ಮೈನಸ್ ಫೈವ್ ಕ್ಯೂ ಇದು ಫಸ್ಟಿಗೆ ಬರೀಬೇಕು, plus five Q plus P ಇರ್ತಕ್ಕಂಥದ್ದು ಮೈನಸ್ ಪಿ. ಇಷ್ಟು ಬರೆದ್ರೆ ಕಂಪ್ಲೀಟ್ ಆಯ್ತು ಇದು ಮೈನಸ್ ಇರ್ತಕ್ಕಂಥ ಸಮಸ್ಯೆಗೆ. There four ಈಗ ಫೈವ್ ಕ್ಯೂ ಮೈನಸ್ ಪಿ ಭಾಗಿಲೆ ಕ್ಯೂ ಏನ್ ಬರಿಬೇಕು? ಇದು ಒಂದು, ಇದು ಒಂದು ಭಾಗಲಬ್ಧ ಸಂಖ್ಯೆ, ಇದು ಒಂದು ಭಾಗಲಬ್ಧ ಸಂಖ್ಯೆ. ಆದರೆ ರೂಟ್ I ಮೂರು ಅಂತಕ್ಕಂಥದ್ದು ಈಗಾಗಲೇ ನಾವು ಸಾಧನೆಯನ್ನು ಮಾಡಿದ್ದೇವೆ. ರೂಟ್ ಮೂರು ಇದು ಒಂದು, ಇದು ಒಂದು ಅಭಾಗಲಬ್ಧ ಸಂಖ್ಯೆ, ಇದು ಒಂದು ಅಭಾಗಲಬ್ಧ ಸಂಖ್ಯೆ. ಹಾಗಾದ್ರೆ ಇದು ಏನಾಗಿರುತ್ತೆ? ಅಸಾಧ್ಯ. ದೇರ್ಫೋರ್ ಇದು ಅಸಾಧ್ಯ. ಅಸಾಧ್ಯ ಅಂದ ತಕ್ಷಣ ಇದು ನಮ್ಮ ಊಹೆ ಏನಾಯ್ತು? ನಮ್ಮ ಊಹೆ ನಮ್ಮ ಊಹೆ ತಪ್ಪು ಅಥವಾ ನಮ್ಮ ಊಹೆ ವಿರುದ್ಧವಾಗಿದೆ. ನಮ್ಮ ಊಹೆ ತಪ್ಪು. ಯಾವಾಗ ನಮ್ಮ ಊಹೆ ತಪ್ಪಾಗಿರುತ್ತದೆಯೋ ಅವಾಗ ಫೈವ್ ಮೈನಸ್ ರೂಟ್ ತ್ರೀ ಅಂತಕ್ಕಂಥದ್ದು ಒಂದು ಏನಾಗಿರುತ್ತದೆ? ಅಭಾಗಲಬ್ಧ ಅಭಾಗಲಬ್ಧ ಸಂಖ್ಯೆ ಆಗಿರುತ್ತದೆ ಆಗಿರುತ್ತದೆ. ಇದನ್ನ ಸಾಧಿಸಿದೆ ಅನ್ನುವಂಥದ್ದು. ಆತ್ಮೀಯರೇ, ಈ ರೀತಿಯಾಗಿ ಈ ಒಂದು ನಿರಂತರವಾಗಿರ್ತಕ್ಕಂತಹ ಈ ಒಂದು ವಾಸ್ತವ ಸಂಖ್ಯೆಗಳಿಗೆ ಸಂಬಂಧಪಟ್ಟಿರುವಂತಹ ಸಂಪೂರ್ಣ ವಿವರಣೆಯನ್ನು ನೀಡಿದ್ದೇನೆ ಅಂತ ಹೇಳುತ್ತಾ, ದಯವಿಟ್ಟು ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ, ಕೊನೆಯವರೆಗೆ ತಾವು ವಿಡಿಯೋಗಳನ್ನು ನೋಡಿದ್ದೀರಿ, ಹಾಗಾಗಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು.